ರಾಜ್ಯದ ಶ್ರೀಮಂತ ದೇವಾಲಯಗಳಲ್ಲಿ ಒಂದಾದ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಾಲಯದಲ್ಲೂ ಸೇವಾ ದರಗಳನ್ನು ಪರಿಷ್ಕರಿಸಲಾಗಿದೆ.
ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದ ವಿವಿಧ ಸೇವೆಗಳ ದರದಲ್ಲಿ ಪರಿಷ್ಕರಣೆ ಮಾಡಲಾಗಿದ್ದು, ಪರಿಷ್ಕೃತ ದರ ಸೆಪ್ಟೆಂಬರ್ ಒಂದರಿಂದಲೇ ಜಾರಿಗೆ ಬಂದಿದೆ. ದೇವಸ್ಥಾನದ ಆದಾಯ ಹೆಚ್ಚಿಸುವ ದೃಷ್ಟಿಯಿಂದ ದೇವಸ್ಥಾನದಲ್ಲಿ ನಷ್ಟದಲ್ಲಿ ನಡೆಯುವ ಕೆಲವು ಪ್ರಮುಖ ಸೇವೆಗಳ ಸೇವಾ ದರ ಹೆಚ್ಚಿಸಿ ಪರಿಷ್ಕರಿಸುವ ಅಗತ್ಯವಿರೋದ್ರಿಂದ ಸೇವಾ ದರ ಪರಿಷ್ಕರಣೆಗೆ ಈ ಹಿಂದಿನ ಆಡಳಿತಾಧಿಕಾರಿಗಳು ಇಲಾಖೆಗೆ ಪ್ರಸ್ತಾವನೆ ಸಲ್ಲಿಸಿದ್ರು. ಇಲಾಖೆಗೆ ಸಲ್ಲಿಸಿದ ವಿವಿಧ ಸೇವೆಗಳ ಪರಿಷ್ಕರಣೆಗಳಲ್ಲಿ ಸುಮಾರು ನಲವತ್ತರಷ್ಟು ಸೇವೆಗಳ ದರ ಹೆಚ್ಚಳಗೊಂಡು ಪರಿಷ್ಕರಣೆ ಆಗಿದೆ. ಪರಿಷ್ಕರಣೆಯನ್ನು ಮುಂದಿನ ಅವಧಿಗೆ ಜಾರಿಗೊಳಿಸುವಂತೆ ಇಲಾಖೆಯ ಆಯುಕ್ತರು ಆದೇಶಿಸಿದಂತೆ ಪರಿಷ್ಕರಣೆ ದರ ಜಾರಿಗೆ ಬಂದಿದೆ. ಈ ಹಿಂದೆ ಎರಡು ಸಾವಿರದ ಹತ್ತರ ನವೆಂಬರ್ ಅಲ್ಲಿ ಪರಿಷ್ಕರಣೆ ಮಾಡಲಾಗಿತ್ತು. ಇದೀಗ ಹದಿನೈದು ವರ್ಷಗಳ ಬಳಿಕ ಸೇವೆಗಳ ದರ ಪರಿಷ್ಕರಣೆಗೊಂಡಿದೆ. ಪರಿಷ್ಕರಣೆಗೊಂಡ ಹೆಚ್ಚಳಗೊಂಡ ಸೇವೆಗಳ ದರ ಈ ರೀತಿ ಇದೆ. ಚಿಕ್ಕ ರಥೋತ್ಸವ ಪರಿಷ್ಕೃತ ದರ ರೂಪಾಯಿ ಹನ್ನೆರಡು ಸಾವಿರ, ಚಂದ್ರಮಂಡಲ ಉತ್ಸವ ಒಂಬತ್ತು ಸಾವಿರದ ಐನೂರು, ಹೂವಿನ ತೇರಿನ ಉತ್ಸವ ಎಂಟು ಸಾವಿರದ ಏಳ್ನೂರು, ರಾಜಾಂಗಣದಲ್ಲಿ ಶೇಷ ವಾಹನಯುಕ್ತ ಬಂಡಿ ಉತ್ಸವ ರೂಪಾಯಿ ನಾಲ್ಕು ಸಾವಿರದ ಐನೂರು, ದೀಪಾರಾಧನೆಯುಕ್ತ ಪಾಲಕಿ ಉತ್ಸವ ರೂಪಾಯಿ ಐದು ಸಾವಿರದ ಆರುನೂರು, ಪಾಲಕಿ ಉತ್ಸವಯುಕ್ತ ಮಹಾಪೂಜೆ ರೂಪಾಯಿ ನಾಲ್ಕು ಸಾವಿರ, ಇಡೀ ದಿನದ ಸಪರಿವಾರ ಸೇವೆ ನಾಲ್ಕು ಸಾವಿರದ ಐವತ್ತು, ಪವಮಾನಯುಕ್ತ ಪಂಚಾಮೃತ ಅಭಿಷೇಕ ರೂಪಾಯಿ ನೂರ ಅರವತ್ತು, ಕಲಶ ಪೂಜಾಯುಕ್ತ ಪಂಚಾಮೃತ ಅಭಿಷೇಕ ನೂರ ಅರವತ್ತು, ಪಂಚಾಮೃತ ಅಭಿಷೇಕ ರೂಪಾಯಿ ನೂರು, ರುದ್ರಾಭಿಷೇಕ ರೂಪಾಯಿ ನೂರು, ಶೇಷ ಸೇವೆ ರೂಪಾಯಿ ನೂರ ಅರವತ್ತು, ಹರಿವಾಣ ನೈವೇದ್ಯ ರೂಪಾಯಿ ನೂರ ಇಪ್ಪತ್ತ ಐದು, ಕಾರ್ತಿಕ ಪೂಜೆ ರೂಪಾಯಿ ನೂರು, ಚಿತ್ರಾನ್ನ ಸಮರ್ಪಣೆ ರೂಪಾಯಿ ಇನ್ನೂರು, ಹಾಲು ಪಾಯಸ ರೂಪಾಯಿ ನೂರ ಅರವತ್ತು, ಸಹಸ್ರನಾಮಾರ್ಚನೆ ರೂಪಾಯಿ ಇಪ್ಪತ್ತೈದು, ಮೃಷ್ಟಾನ್ನ ಸಮರ್ಪಣೆ ರೂಪಾಯಿ ಒಂಬೈನೂರ ಇಪ್ಪತ್ತ ಐದು, ರಾತ್ರಿ ಮಹಾಪೂಜೆಯುಕ್ತ ಪಾಲಕಿ ಉತ್ಸವ ರೂಪಾಯಿ ನಾಲ್ಕು ಸಾವಿರದ ಆರುನೂರು, ಹರಿಕೆಗಳಾದ ನಾಗ ಪ್ರತಿಷ್ಠೆ ರೂಪಾಯಿ ಐನೂರು, ನಾಮಕರಣ ರೂಪಾಯಿ ಇನ್ನೂರ ಐವತ್ತು, ಆಶ್ಲೇಷ ಬಲಿ ರೂಪಾಯಿ ಐನೂರು, ಆಶ್ಲೇಷ ಬಲಿ ಉದ್ಯಾಪನೆ ರೂಪಾಯಿ ಐನೂರು, ಷಷ್ಠಿ ವ್ರತ ಉದ್ಯಾಪನೆ ರೂಪಾಯಿ ಐನೂರು, ಮಂಗಳ ಕಾರ್ಯಗಳಾದ ಉಪನಯನ ರೂಪಾಯಿ ಎಂಟುನೂರು, ಸತ್ಯನಾರಾಯಣ ಪೂಜೆ ರೂಪಾಯಿ ಸಾವಿರ, ಶ್ರೀ ಉಮಾಮಹೇಶ್ವರಿ ದೇವರ ಸನ್ನಿಧಿಯಲ್ಲಿ ಏಕದಶಾವತಾರ ರುದ್ರಾಭಿಷೇಕ ರೂಪಾಯಿ ನೂರ ಇಪ್ಪತ್ತು, ಪಂಚಾಮೃತಾಭಿಷೇಕ ರೂಪಾಯಿ ನೂರು, ಹರಿವಾಣ ನೈವೇದ್ಯ ರೂಪಾಯಿ ನೂರ ಐವತ್ತು, ಕಾರ್ತಿಕ ಪೂಜೆ ರೂಪಾಯಿ ನೂರು, ಶ್ರೀ ಕುಕ್ಕೆಲಿಂಗ ದೇವರ ಸನ್ನಿಧಿಯಲ್ಲಿ ಏಕದಶಾವತಾರ ರುದ್ರಾಭಿಷೇಕ ರೂಪಾಯಿ ನೂರ ಇಪ್ಪತ್ತು, ತ್ರಿಮಧುರ ಸಮರ್ಪಣೆ ರೂಪಾಯಿ ಐವತ್ತು, ಕಾರ್ತಿಕ ಪೂಜೆ ರೂಪಾಯಿ ನೂರು, ಹೀಗೆ ವಿವಿಧ ಸೇವೆಗಳ ದರಗಳು ಪರಿಷ್ಕರಣೆಗೊಂಡಿವೆ.